ಶಾಸಕ ಎನ್ ಹೆಚ್ ಕೋನರೆಡ್ಡಿ ಅವರಿಂದ ಬಿರುಸಿನ ಪ್ರಚಾರ. ನವಲಗುಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವ ವಿನೋದ್ ಅಸೂಟಿ ಅವರ ಪರವಾಗಿ ಶಾಸಕ ಎನ್ ಹೆಚ್ ಕೋನರೆಡ್ಡಿ ಅವರು ಬಿರುಸಿನ ಪ್ರಚಾರ ನಡೆಸಿದರು. ನವಲಗುಂದ, ಹೆಬ್ಬಾಳ, ಅಳಗವಾಡಿ, ಗೊಬ್ಬರಗುಂಪಿ, ಬೆಳವಟಗಿ ಗ್ರಾಮಗಳಲ್ಲಿ ಬಿರುಸಿನ ಪ್ರಚಾರ ನಡೆಸಿದರು. ರಾಹುಲ್ ಗಾಂಧಿ ಅವರ ಪ್ರಧಾನಿ ಮಾಡುವ ಜೊತೆಗೆ ವಿನೋದ್ ಅಸೂಟಿ ಅವರನ್ನ ಗೆಲ್ಲಿಸುವ ಮೂಲಕ ಇತಿಹಾಸ ಸೃಷ್ಟಿಸಲು ಪ್ರತಿಯೊಬ್ಬ ಕಾರ್ಯಕರ್ತರು ಪಣ ತೊಡುವಂತೆ ಶಾಸಕ ಎನ್ ಹೆಚ್ ಕೋನರೆಡ್ಡಿ ಅವರು ಕರೆ ನೀಡಿದರು. JSK Kannada news, Navalgund.
ಎಷ್ಟು ಬಾರಿ ಎಲೆಕ್ಷನ್ ನಿಂತಿರಲ್ಲ, 2004ರಿಂದ ಹಿಡ್ಕೊಂಡು 2023ರವರೆಗೆ ನಂಬರ್ 1 ಸ್ಥಾನದಲ್ಲಿ ನಿಂತಿದ್ದಕ್ಕೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಕಾಲ ಕೂಡಿ ಬಂದಿದೆ. ನನ್ನ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ 86,100 ಮತ, 22,199 ಲೀಡ್ ಆದ ನನ್ನ ಕ್ಷೇತ್ರದಾಗ. ಅದಕ್ಕೆ ದೊಡ್ಡ ಶಕ್ತಿ ಕೊಟ್ಟವರು ಹೆಬ್ಬಾಳದವರು ಅನ್ನೋದನ್ನ ಹೇಳಿಕ್ ಬಯಸ್ತೇನೆ. ಕೇವಲ ಅಷ್ಟರಲ್ಲಿ ಅವ್ರು ಮಾತನಾಡೋದಿಲ್ಲ. ನಾನು ನಾರಾಯಣ ಭಾಷಣ ಮಾಡಿದ್ದು ಇವತ್ತು ಕೇಳಿದೆ, ಅದು ಭಾಷಣ ಮಾಡಿದ್ದು ಕೇಳುವುದೇ ಇಲ್ಲ. ಎಷ್ಟು ದುಡ್ಡು ಕೊಟ್ಟಿದ್ದು ನನಗೆ ನೆನಪಿಲ್ಲ, ಆದ್ರೆ ಅಧಿಕಾರದಾಗ ಏನ್ ಕೊಟ್ಟಿತ್ತು ಅನ್ನೋದು ಯಾವಾಗ್ಲೂ ಉಳಿತೈತಿ. ಪ್ರತಿ ವರ್ಷ ನಿಮ್ಮ ಹನುಮಂತಿಯವ್ರ ಜಾತ್ರೆಗೆ ನಾ ಇಲ್ಲಿ ಬರ್ತೇನೆ, ಸಿದ್ದಾರೂಢ ಜಾತ್ರೆ ಬರ್ತೇನೆ, ವಿವಿಧ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ಹೆಬ್ಬಾಳಿ ನಡೀತಕ್ಕಂಥ ಯಾವ ಕಾರ್ಯಕ್ರಮದಲ್ಲಿ ನಾನು ಬಿಡೋಲ್ಲ, ಬಂದು ಭಾಗವಹಿಸ್ತಕ್ಕಂಥ ಪ್ರಯತ್ನ ಮಾಡ್ತೇನೆ. ಇವತ್ತು ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ವಿನೋದ್ ಅಸೂಟಿ ಅವ್ರ ಪದೇ ಅಲ್ಲೇ ಧಾರವಾಡ ಲೋಕಸಭಾ 8 ವಿಧಾನಸಭಾ ಕ್ಷೇತ್ರದಲ್ಲಿದೆ. ಯಾರೇನ್ ಬೇಕಾದ ಅಪಪ್ರಚಾರ ಮಾಡಲಿ, ವಿನೋದ್ ಅಸೂಟಿ ಅವ್ರ ಗೆಲುವು ನಿಶ್ಚಿತ.